Hello friends, welcome to my channel. Friends, ಇವತ್ತೊಂದು ಇನ್ಸ್ಟೆಂಟಾಗಿ ದೋಸೆ ಮಾಡೋಣ. ದೋಸೆಗೆ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಅರ್ಧ ಕಟ್ಟು ತಗೊಂಡು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇದು ಗೆಡ್ಡೆಕೋಸು, ಇದನ್ನು ತುರ್ಕೊಂಡಿದ್ದೀನಿ. ಕ್ಯಾರೆಟ್ ಒಂದು ಅರ್ಧ ಕ್ಯಾರೆಟು, ಒಂದು 2ರಿಂದ 3 ಎಸಳು ಕರಿಬೇವಿನ ಸೊಪ್ಪು, ಒಂದು ಅರ್ಧ ಇಡಿಯಷ್ಟು ಕೊತ್ತಂಬರಿ ಸೊಪ್ಪು. ದೋಸೆ ಬೆಳಗ್ಗೆ ಟಿಫಿನಿಗೆ, ಡಿನ್ನರಿಗೆ ಯಾವುದಕ್ಕಾದ್ರು ಇನ್ಸ್ಟೆಂಟಾಗಿ ಕಲಸಿ ಮಾಡ್ಕೋಬೋದು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಜೀರಿಗೆ, ಮತ್ತು ಇದು ಬೈಂಡಿಂಗಿಗೆ ನಾವು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ಇಲ್ಲಿ ನಾನು ಒಂದು 2ರಿಂದ 3 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊತಿದ್ದೀನಿ. ಆಮೇಲೆ ಅಕ್ಕಿ ಹಿಟ್ಟು ಅದನ್ನು ಒಂದು ಸ್ಪೂನ್ ಹಾಕ್ಕೊಳ್ಳಿ, ಕಲಿಸ್ಕೊಂಡು ನೋಡ್ಕೊಳ್ಳೋಣ, ಮತ್ತೆ ಬೇಕಾದರೆ ಹಾಕ್ಕೊಳ್ಳೋಣ. ಕಡಲೆ ಹಿಟ್ಟು ಒಂದು ಬೌಲ್ ಹಾಕಿದ್ರೆ ಅಕ್ಕಿ ಹಿಟ್ಟು ಅಷ್ಟೇ ಹಾಕಿದ್ರೂ ಒಳ್ಳೆಯದು, ಚೆನ್ನಾಗಿ ಬರುತ್ತೆ ದೋಸೆ. ಯಾವಾಗ ಬೇಕು ಅನಿಸುತ್ತೆ ಆವಾಗ ದಿಢೀರಂತ ರುಚಿ ರುಚಿಯಾದ ದೋಸೆನ ಮಾಡ್ಕೋಬೋದು. ನೀರು ಹಾಕಿ ಕಲಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಇಷ್ಟಪಡೋರು ಹಾಕ್ಕೊಂಡ್ರೆ ನಿಮಗೆ ಚಟ್ನಿ ಮಾಡೋ ಅವಶ್ಯಕತೆ ಇರೋಲ್ಲ, ತುಪ್ಪದಲ್ಲೇ ದೋಸೆನ ತಿನ್ಬೋದು. ಖಾರದ ಪುಡಿ ಬೇಡ ಅನ್ನೋರು ಹಸಿಮೆಣಸು ಹಾಕ್ಕೊಳ್ರಿ. ಅರಿಶಿನ, ಇದಕ್ಕೆ ಒಂದು ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳೋಣ. 1-2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಳ್ಳೆ ರುಚಿ ಕೊಡುತ್ತೆ ಮೊಸರು, ಚೆನ್ನಾಗಿರುತ್ತೆ ಟೇಸ್ಟು ದೋಸೆದು. ಈಗೆಲ್ಲದನ್ನು ಮಿಕ್ಸ್ ಮಾಡ್ಕೊಂಡ್ವಿ ಅಲ್ವಾ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಳ್ಳೋಣ. ಪಾಲಕ್ ಸೊಪ್ಪು ಹಿಂಗೆ ಕಾಣ್ತಿರತ್ತೆ, ದೋಸೆ ಅಲ್ವಾ, ಬೇಗ ಬಾಡೋಗುತ್ತೆ, ಬೇಯಿಸುವಾಗ ಚೆನ್ನಾಗಿ ಅನಿಸುತ್ತೆ. ಚೆನ್ನಾಗಿ ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಹದಕ್ಕೆ ಕಲಸಿ ಇಟ್ಬಿಡೋಣ. ಒಂದು 10ರಿಂದ 15 ನಿಮಿಷ ಇಟ್ಟರೆ ಇದು ಚೆನ್ನಾಗಿ ನೆನ್ಕೊಳ್ಳುತ್ತೆ. ಫ್ರೆಂಡ್ಸ್, ನಾವು ಕಲಸಿಟ್ಟಿದ್ದಿಟ್ಟು ಒಂದು 5-10 ನಿಮಿಷ ಆದ ತಕ್ಷಣ ಈ ಥರ ದೋಸೆ ಆಗುತ್ತೆ. ಇನ್ನೊಂದು ಮಾಡಿ ನೋಡೋಣ, ಓಕೆನಾ? ಕಲರ್ಫುಲ್ಲಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನು ಎಲ್ಲ ಚಟ್ನಿಗಳ ಜೊತೆ, ಈರುಳ್ಳಿ ಚಟ್ನಿ ಜೊತೆ, ಕಾಯಿ ಚಟ್ನಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಮತ್ತು ದೋಸೆ ಹಾಕೋಣ. ನಾನು ಸ್ವಲ್ಪ ಗಟ್ಟಿಗೆ ಇಟ್ಕೊಂಡಿದ್ದೀನಿ, ತುಂಬ ತೆಳ್ಳಗೆ ಮಾಡಿಲ್ಲ. ಈ ಥರ ಹಾಕಿ ಒಂದು ನಿಮಿಷಕ್ಕೆ ಹಿಂಗೆ ಮಾಡಿಕೊಂಡ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ದೋಸೆ ಬರುತ್ತೆ. ದಿಢೀರಂತ ಏನು ಮಾಡೋದು ಅಂದಾಗ ಈ ಥರ ಹೆಲ್ತಿಯಾಗಿ ದೋಸೆ ಮಾಡ್ಕೋಬೋದು. ಕಡಲೆ ಹಿಟ್ಟು ಹಾಕಿರೋ, ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿ ದೋಸೆಗಳು ಬರುತ್ತೆ. ತುಪ್ಪನಾದರೂ ಎಣ್ಣೆನಾದರೂ ಬೆಣ್ಣೆನಾದರೂ ಹಾಕಿದ್ರೆ ಆಯಿತು ಫ್ರೆಂಡ್ಸ್. ಇನ್ನೂ ಒಂದು ಸ್ವಲ್ಪ ಬಿಸಿ ಆಗ್ತಿರುವಾಗ ಇದನ್ನು ಬೇಕಾದರೆ ಇನ್ನೂ ದಪ್ಪ ದಪ್ಪನಾಗಿ ಹಿಂಗೆ ಹರಡ್ಕೋಬೋದು. ರುಚಿ ಅಂತೂ ಎಕ್ಸಲೆಂಟಾಗಿರುತ್ತೆ. ಓಕೆ ಫ್ರೆಂಡ್ಸ್, ಸಣ್ಣೂರಿಗೆ ಬೇಯಿಸೋಣ. ನೋಡಿ ಯಾವ ಥರ ಬೆಲ್ಲ ಪಾಲಕ್ ಸೊಪ್ಪು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತೈತೆ. ಇನ್ನೊಂದೆರಡು ನಿಮಿಷ ಸಣ್ಣೂರಿಗೆ ಬೇಯಿಸಿದರೆ ಗರಿ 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 ದೋಸೆ. ನೋಡಿ, ನೋಡಿದ್ರಿ ಅಲ್ವಾ? ಈ ಥರನೇ ಕ್ರಿಸ್ಪಿ ದೋಸೆ ಮಾಡ್ಕೊಳ್ಳಿ, ಗರಿ ಗರಿ ಗರಿಯಾದ್ದು ತಿನ್ನಿ. ಓಕೆನಾ? ಇವನ್ನ ಸರ್ವ್ ಮಾಡೋಣ ಫ್ರೆಂಡ್ಸ್. ಇನ್ಸ್ಟೆಂಟಾಗಿ ಮಾಡೋ ಪಾಲಕ್ ದೋಸೆ ಮತ್ತು ಅದಕ್ಕೆ ಈರುಳ್ಳಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ಇದು ಕಾಯಿ ಚಟ್ನಿ, ಸಾಂಬಾರು ಯಾವುದ್ರಲ್ಲಾದ್ರೂ ತಿನ್ಬೋದು. ಆರೋಗ್ಯಕ್ಕೂ ಒಳ್ಳೆಯದು, ರುಚಿನೂ ಸೂಪರಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೀವು ಮಾಡಿ ಹೇಗಾಯಿತು ಅಂತ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much friends, thank you. ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆ ಮತ್ತೆ ಸಿಗೋಣ.